ಲೋ ಪಾಪ, ಹೆಂಗಾರು ಮಾಡಿ ಆಕಿನ ಮನೆಯಿಂದ ಹೊರಗೆ ಹಾಕ್ಬೇಕಲ್ಲ, ಏನು ಮಾಡೋದು ಅಂತ ಹೇಳಲ್ಲ, ಹೆಂಗೆಲ್ಲ ಕಳ್ಸೋದಾಕಿನ?
ನನಗಂತೂ ಕಟ್ಕೊಳಕ್ ಕಟ್ಕೊಂಬಿಟ್ಟಿಕವ. ಹ್ಞೂ, ನಾನೇ ಅನ್ಕಂಡು ರೋಡಾಗೆಲ್ಲ ಅವಮಾನ ಆಗುತ್ತೆ, ಅವಳು ಅನ್ಭವಿಸ್ತಾಳೆ ಅಂತ ತಾಳಿ ಕಟ್ತೆ, ನನಗ ಬಂದು ಗಂಟ ಬೀಳುತ್ತೆ ಅಂತ ಹೆಂಗ್ ಗೊತ್ತಿತ್ತವ? ನನಗಂತೂ ಉರಿತೈತೆ ಕಣೆ ಯವ್ವ.
ರೀ ರೀ, ನಂದು ಯಾವ್ದ್ರಿ ರೂಮು? ಹಾಂ, ನಂದು ಯಾವ್ದು ರೂಮ್ ಇಲ್ಲೇನ ಸಪ್ರೇಟು? ನಂದು ನಿಂದು ಒಂದೇ ರೂಮಲ್ಲ, ಎಲ್ಲೈತಿ ರೂಮು? ಓಹೋ, ಬಂದ್ಬಿಟ್ಲು ರೀ ಗೀ ಅನ್ಕೊಂಡು. ಹ್ಞೂ, ಇವಳೊಬ್ಳಿಗೆ ಕಣ್ಣು ಗಂಡನ ಕಂಡಿರೋದಿನ ಯಾರು ಕಂಡಾರೇನ ಗಂಡನ? ರೀ ಅಂತೆ ರೀ, ನಿಮ್ಮ ಮುಸುಡಿಗೆ ಅಷ್ಟ ಹಾಕ ಹೋಗೆ. ಓಹೋ ರೀ ಎಲ್ರಿ ಅಂತೆ. ನಮ್ಮ ಊರಾಕ ಬೇರೆ, ನಮ್ಮ ಮನ್ಯಾಕ ಬೇರೆ ಬೇರೆ ರೂಮ್ ಇಲ್ಲ, ಒಂದಾ ರೂಮು. ಹಾಂ, ಗಂಡ ಹೆಂಡ್ತಿ ನಾವು ನಾವು ಗಂಡ ಹೆಂಡ್ತಿ, ನೀವು ಗಂಡ ಹೆಂಡ್ತಿ ಒಟ್ಕ ಮಾಡ್ಕೋಬೇಕು. ಹೌದೇನ್ರಿ ಅತ್ತೆ? ಹಂಗಾರೆ ನೀವು ಹೊರಗೆ ಬಿತ್ಕೊಳ್ರಿ ಇನ್ಮ್ಯಾಗ, ನಾನು ನಮ್ಮ ಗಂಡ ಒಳಗೆ ಮಲ್ಕತ್ತೀವಿ. ಹಾಂ, ನಾವು ಗಂಡ ಹೆಂಡ್ತಿರು ಅಕ್ಕಪಕ್ಕ ಇದ್ದಾಗ ನೀವೇ ಕೇಳ್ರಿ. ಬನ್ರಿ ಹೋಗೋಣ. ಇವಳಿಗೇನಾದ್ರೂ ಮಾಡಿ ಎದುರಿಸ್ಬೇಕಲ್ಲ, ನನಗೆ ದೇವ್ರು ಬಂದೈತಿ ಅಂತೇಳಿ ಇವ ನಾಟಕ ಮಾಡಮ್ಮ. ಹಾಂ, ನಂಗೆ ಮಕ್ಕಳಮ್ಮ ಬಂದಾಳ ಅಂತೇಳಿ ಫುಲ್ ಕುಂದು ಕುಪ್ಪಿಸ್ಬಿಡಮ್ಮ. ಅವಾಗ ಇವಳು ಎದ್ರಕೊಂಬಿಡ್ತಾಳೆ. ಮಾಡ್ತೀನಿ ಮಾಡ್ತೀನಿ. <laughs> ನಾನು ಮಕ್ಕಳಮ್ಮ, ನಾನು ಮಕ್ಕಳಮ್ಮ ಬಂದಿನಿ ಮಕ್ಕಳಮ್ಮ, ನನ್ನನ್ನು ಯಾರು ಈ ಮನೆಯಿಂದ ಹೊರಕಾಕಕ್ಕಾಗಲ್ಲ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಈ ಮನೆ ಯಾಕೆ ಹೆಂಗೆ ಬಂದೆ ನೀನು? ನಾನು ಮಕ್ಕಳಮ್ಮ ಮಕ್ಕಳಮ್ಮ. ಅಲ್ಲ, ದೇವ್ರು ಬಂದರು ಸುಮ್ಮನೆ ಇರೋದು ನೋಡ್ತೀನಿ, ನೀನು ಯಾಕೆ ಈ ಏಟಿಗೆ ಬಂದಿ ಅಂತ ಕುಣಿಯೋದು ನೋಡಿನ. ನಂಗೆ ಏನು ನೆನ್ಕ ಪೂಜೆ ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತ ದೇವ್ರು ಬಂದ್ರು ಮಾಡಿಸ್ಕೊಳ್ಳೋದು ನೋಡೀನಿ. ಈ ಅಮ್ಮ ಹಿಂಗೆ ಆಡಕತ್ತಾಳ ಅಂದ್ರೆ ಓಹೋ, ನನ್ನನ್ನು ಕಳ್ಸಕ್ಕೆ ಮಾಡ್ತಾಳೇನ? ಆಡ್ಲಿ ಆಡ್ಲಿ.
ಏ ಯವ್ವ, ಏನೈತೆ ನಿನ್ಗ? ಮಕ್ಕಳಮ್ಮ ಪಾಕಳಮ್ಮ ಅಂತಿದ್ದಿ, ನಿನ್ಗೆ ಯಾವ ದೇವ್ರು ಬಂತೆ ಈಗ? ಅಯ್ಯಯ್ಯೋ, ಏನೈತೆ ಯವ್ವ? ಯವ್ವ, ಮಕ ಯಾಕೆ ಹಿಂಗೆ ಮಾಡ್ಕೊಂಡಿದ್ದಿ ಯವ್ವ? ನಿನ್ಗೆ ಏನೈತೆ?
ಅತ್ತೆಯಮ್ಮ, ದೇವ್ರು ಬಂದೈತೆ ದೇವ್ರು, ನಿನಗೆ ದೆವ್ವ ಬಿಡಿಸ್ತೀನಿ ಇರು ಈಗ. ಹಾಂ, ಏನು ಕಾಣ್ದೇ ಹತ್ರ ಪೆತ್ತಗೆ ಇದ್ದು ಹೋಗಿ ಬರ್ತೀನಿ ಇರೋ, ನಿನ್ಗೆ ಐತಿ. ಅಯ್ಯೋ ರೀ ರೀ ರೀ, ಈ ಕಡೆಗೆ ಬರ್ರಿ, ದೇವ್ರು ಬಂದೈತಿ ದೇವ್ರು ನಿಮ್ಮ ಅಮ್ಮಂಗ. ಹ್ಞೂ, ಮಕ್ಕಳಮ್ಮ ಬಂದಳಂತೆ, ಬಾ ಆಯ್ತಕ್ಕ, ಒಂಚೂರು ನಾನು ನೋಡ್ಕೊಂತೀನಿ, ಬಾ ಬಾ ಬಾ. ಅಯ್ಯೋ ತಾಯೇ, ಅಯ್ಯೋ ನಮ್ಮ ಅತ್ತೆ ಮ್ಯಾಗ ಬಂದಿದ್ದಿಲ್ಲ ತಾಯೇ ನೀನು. ಅಯ್ಯೋ ಸೈಡು ಬರ್ರಿ, ಸೈಡು ಬನ್ನಿ.
ಓಹೋ, ಇದೆಲ್ಲ ನಮ್ಮ ಅವ್ವನ ನಾಟಕ ಏನ? ನಾನು ದಿಟಾಳು ದೇವ್ರು ಬಂದ್ಬಿಟ್ಟೈತ ನಮ್ಮ ಅವ್ವನ ಮ್ಯಾಗ ಅನ್ಕೊಂಬಿಟ್ಟು. ಓ, ದೇವ್ರು ಬಂದಿಲ್ಲ, ನಮ್ಮ ಅವ್ವ ಸುಮ್ಮನೆ ಕುಣಿತಿರೋದು ಅವಳಿಗೆ ಎದುರ್ಸಕ್ಕೋಸ್ಕರ. ಎದುರ್ಸ್ ಎದುರ್ಸವ ಎದುರ್ಸವ, ಬಿಟ್ಬಿಡ ಎದುರ್ಸವ. ಈಗ ನನಗಂತೂ ಬಲ್ ಖುಷಿ ಐತೈತಿ.
ನೋಡ್ಕೊಳ್ರಿ ನೋಡ್ಕೊಳ್ರಿ, ಹಂಗೆ ನಮ್ಮ ಮತ್ತೆ ಮ್ಯಾಗ ನಗ್ತಿರ್ತಾಳ, ನಮ್ಗೇನು ಗೊತ್ತಿಲ್ಲ, ಇಂಥ ಆಟಗಳೆಲ್ಲ ಕಂಡ ಇಲ್ಲ ಅನ್ನೋ ಥರ ಆಡ್ತಾಳೆ. ಮಗಂಗೆ ಸಿಗ್ನಲ್ ಕೊಡ್ತಿರ್ತಾಳೆ. ಹಾಂ, ಅಲ್ಲಿ ಕಿರ್ಕಂಡು ಹಿ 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 ಅನ್ಕೊಂಡು. ಹಾಂ, ಕೊಡ್ಲಿ ಕೊಡ್ಲಿ, ಎಲ್ಲ ಅಲ್ಲಿ ಮುರಿತೀನಿ ಒಂಚೂರು. ಏನೇ ಮನೆ ಬಿಟ್ಟು ಹೋಗಲ್ವೇನೆ ನೀನು ತೊಡಗಲಿ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ, ಮನೆ ಬಿಟ್ಟು ಹೋಗ್ಬೇಕು ಕಣೆ, ನಾನು ನಿಲ್ಸಿರೋ ಮನೆ. ನಿನ್ನಂಥ ಮಾಟ ಮಂತ್ರ ಮಾಡೋರ್ ಮಕ್ಕಳು ಬಂದ ಮನೆಯಾಗಿರ್ಬಾರ್ದು. ನೀನು ನಿಮ್ಮ ಅಮ್ಮನ್ನವೇ ಕೊಂದು ಬಿಡ್ತೀನಿ ಕಣೆ, ಹೋಗಿ ಮನೆ ಬಿಟ್ಟು. ನಂಗ ಮಕ್ಕಳಮ್ಮ ಬಂದಾಳೆ ಕಣೆ, ಮಕ್ಕಳಮ್ಮ, ನಾನೇನು ಸುಮ್ಮನೆ ಬಿಡಲ್ಲ. ಹೋಗ್ತೀನಿ ತಾಯಿ, ಹೋಗ್ತೀನಿ ತಾಯಿ. ಹಾಂ, ಬ್ಯಾಗ್ ಎತ್ಕೊಂಬತ್ತೀನಿ, ನಾನು ಹೋಗ್ಬಿಡ್ತೀನಿ. ಹ್ಞೂ, ನಾನೇ ಮನೆಯಾಗಿರೋದ ಇಲ್ಲ, ನೀನು ಇರೋ ಮನೇಲಿ ನಾನಿರೋದೆ. ಅಯ್ಯಯ್ಯೋ, ನೀನು ನನ್ನನ್ನು ಕೊಂದಾಬಿಡ್ತಿ ತಾಯಿ, ನಾನು ಹೋಗ್ತೀನಿ. ಹ್ಞೂ ಹೋಗ್ತೀನಿ, ಹಾಂ ಹೋಗ್ತೀನಿ, ಬ್ಯಾಗ್ ಎತ್ಕೊಂಬತ್ತೀನಿ. ಹಾಂ, ಬ್ಯಾಗ್ ಎತ್ಕೊಂಬತ್ತೀನಿ. ರೀ ರೀ ರೀ, ನಿಮ್ಮ ಅವ್ವಂಗೆ ದೇವ್ರು ಬಂದೈತೆ ಕಣ್ರಿ, ನಾನು ಫಸ್ಟ್ ಇಲ್ಲಿಂದ ಹೋಗ್ಬಿಡ್ತೀನಿ. ಹ್ಞೂ, ನಾನು ಈ ಮನೆ ಹಾಕಿದ್ರ ಆಮ್ಯಾಗ ದೇವರು ಹೋಗ್ಬಿಡ್ತೀನಿ ಮನೆ ಬಿಟ್ಟು, ಅದಕ್ಕೆ ನಾನು ಹೊಂಟು ಬಿಡ್ತೀನಿ, ಸರಿನಾ? ಹ್ಞೂ, ನೀವು ನಿಮ್ಮಮ್ಮ ಎಲ್ಲ ಚೆನ್ನಾಗಿರ್ರಿ. ಹ್ಞೂ, ನಾನು ಇನ್ನು ಯಾವತ್ತೂ ನಿಮ್ಮ ಇದಕ್ಕೆ ಬರಲ್ಲ, ನಾನು ಹೊರಡ್ತೀನಿ ಕಣ್ರಿ, ಹೊರಡ್ತೀನಿ. ಹಾಂ, ಬಾಯ್ ಬಾಯ್. ಅತ್ತೆ ರೀ, ಬಂದೇ ಇರ್ರಿ. ಹಾಂ, ನೀವಿಬ್ರು ನಾಟಕಕ್ಕೂ ಒಂಥರ ಹೇಳ್ತೀನಿ, ಬಂದೆ ಬಂದೇ ಇರ್ರಿ. ಇಬ್ರು ಹತ್ರ ಹೋಗ್ಬೇಕು, ನಾನು ತಗೊಂಬರ ಫೋರ್ಸ್ಕ. ಇಬ್ರು ಓಡ್ಬೇಕು ಮನೆ ಒಳಗೆ ಇರೋದಂಗೆ, ಹಂಗೆ ಓಡಿಸ್ಕೊಂಬತ್ತೀನಿ ಇರ್ರಿ, ನಿಮ್ಗೆ ಐತಿ. ನನಗ ದೇವ್ರ ದಿಂಡು ಅಂತ ಎದುರಿಸ್ತೀರೇನ? ದಂಡ್ಗೆದ್ರಲಿಲ್ಲ ದಾಳ್ಗೆದ್ರಲಿಲ್ಲ ದೇವ್ರ ದಿಂಡು ಅಂತ ನಾಟಕ ಮಾಡೋರು ನಿಮ್ಮಂತ ಕಿತ್ತೋ ನನ್ನ ಮಕ್ಳಿಗೆಲ್ಲ ಎದುರ್ಕೊಂತೀರೇನ? ದೇವರು ಅಂದರೆ ಪೂಜಿಸ್ತೀವಿ ನಾವು, ಅಂತ ದೇವ್ರನ್ನೇ ಮನ್ಸಾಗ ಬಂದೈತಿ, ದೇವ್ರಾಗ ಬಂದೈತಿ, ಮೈಯಾಗ ಬಂದೈತಿ ಅಂತೇಳಿ ನಾಟಕ ಮಾಡ್ತೀರೇನ? ಬಂದೆ ಬಂದೇ ಇರೋ ನಿಮ್ಗೆ ಮಾಡ್ತೀನಿ.
ಯವ್ವ ಯವ್ವ ಯವ್ವ, ನನಗಂತೂ ಎಷ್ಟು ಖುಷಿ ಐತೈತೆ ಗೊತ್ತೇನೆ. ನೀನು ಎತ್ಕೊಂಡು ಕೊಂಡು ಬಿಡುವ ಅಷ್ಟು ಖುಷಿ ಐತೈತೆ ಕಣೆ. ನಾನೇನೋ ಕರ್ಕೊಂಬಂದೆ, ನೀನು ನೋಡ್ದ ಅಂದಿದ್ದು ಒಂದ ಒಂದು ಮಾತು ದೇವ್ರು ಬಂದೈತಿ ಅಂತ ಸುಮ್ಮನೆ ಹತ್ರ ಹೋಗ್ಬಿಟ್ಲು ಕಣೆ ಯವ್ವ ಆಕಿ. ಹತ್ರ ಹೋದ್ಲು, ನನಗಂತೂ ಒಸಿ ಖುಷಿ ಆಗ್ತಿಲ್ಲ ಕಣೆ ಯವ್ವ. ಫುಲ್ಲು ಖುಷಿ ಕುಣಿದು ಬಿಡುವ ಅನ್ನೋ ಥರ ಐತೈತಿ.
ನಾವು ಆಗಲೇ ಹಂಗ ಈಗ ಕೇಳ್ಬೇಕಲ್ಲ ಮಗನೇ. ಹ್ಞೂ, ನಾವು ಯಾವತ್ತಿದ್ರೆ ಹಿಂಗೆ ನೋಡು. ಹ್ಞೂ, ನಿನ್ನ ನೆಂಟ್ರು ಬತ್ತಾಳ ನೋಡು, ಬ್ಯಾಗ್ ಹಿಡ್ಕೊಂಡು ಓಡ್ಬಿಡ್ತಾಳೆ, ಒಂದು ಕ್ಷಣ ನಿಂತ್ಕೊಳಕಿಲ್ಲ ಇಲ್ಲಿಂದ. ಹೆಂಗೆ ಓಡ್ತಾಳೆ ನೋಡ್ತೀರಿ ನಿನ್ನ ನೆಂಟ್ರು.
ಅಯ್ಯಯ್ಯೋ, ಇದ್ಯಾಕೆ ಚಿನ್ನಮ್ಮ ಬೆ- ಬೆಂಕಿನ ಕಟ್ಗೆನ ತಂದೀಯ? ಯಾಕೆ ಯಾರ್ಗ ಸಕ್ಕಿ ತಂದೀಯ? ಮನ್ಗಿನೇ ಹತ್ತಿಸ್ಬಿಟ್ಟಿಯ ಕಣೆ. ಅಯ್ಯಯ್ಯೋ, ನಿನ್ಯಾರೇ ಕಟ್ಗೆ ಎತ್ಕೊಂಬಂದವರು?
ರೀ ನಿಂಗೆ ಗೊತ್ತಿಲ್ಲ, ಈಗಿನ ಕಾಲದಾಗ ಮೈ ಮ್ಯಾಕ ದೆವ್ವ ಬಂದು ನಾನು ದೇವ್ರು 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 ಅಂತ ಎದುರಿಸ್ತಾವಂತೆ. ಅಂತೇವ್ರಗ ಮೈಗ ಸುಟ್ಟೀನಿ ಅಂದ್ರ ಓಡಬಿಡುತ್ತಂತೆ ದೆವ್ವ ಕಣ. ಹ್ಞೂ, ಅದಕ್ಕೆ ನಮ್ಮ ಅತ್ತೆ ಮೈ ಮ್ಯಾಕ ಬಂದಿರೋದು ದೇವ್ರಲ್ಲ ದೆವ್ವ ದೆವ್ವ. ಹ್ಞೂ, ನಮ್ಮೂರಾಗ ನಾನು ಒಂದು ಕಿತ ನೋಡೀನಿ. ಹ್ಞೂ, ದೇವ್ರಿಗೆ ದಂಡಿ ಎದ್ರಲ್ಲ ದಾಳ್ಗಿರ್ಲಿಲ್ಲ, ಈ ದೆವ್ವಕ್ಕೆ ಎದುರ್ಕಂತೀರೇನ? ದೆವ್ವಗಳು ಈಗಿನ ಕಾಲದಾಗ ಹಂಗ ಅಂತವಂತೆ, ನಾನು ದೇವ್ರು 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 ಅಂತೇಳಿ. ಅದಕ್ಕೆ ಒಂದ್ಸಲ ಸುಟ್ಟುಬಿಟ್ರೆ ನಮ್ಮ ಅತ್ತೆ ಸರಿ ಹೋಗ್ಬಿಡ್ತಾಳೆ ಕಣ. ಹ್ಞೂ, ನಮ್ಮ ಅತ್ತೆ ಗಿಡ್ದಿರ ದೆವ್ವ ಎಲ್ಲ ಬಿಟ್ಟು ಬಿಡುತ್ತೆ ಕಣ್ರಿ. ಅಲ್ಲ, ನಾನು ದೆವ್ವ ಅಂದ್ರ ದೇವ್ರು ಅಂದ್ರ ಓಡೋಗ್ತಾಳ ಮನೆ ಬಿಟ್ಟು ಅಂದ್ರ ನನ್ನ ದೆವ್ವ ಅನ್ಕೊಂಡು ಕಟ್ಗೆ ತಗೊಂಡು ಸುಡಕ್ ಬಂದವಳಪ್ಪ, ನನ್ನ ಜೀವಂತ ದಹನ ಮಾಡ್ಬಿಡ್ತಾಳ ಹೆಂಗೈಕಿ. ಅಯ್ಯೋ, ಏನಪ್ಪ ಮಾಡೋದು, ಇಲ್ಲಿಂದ ಓಡೋಬೇಕಲ್ಲ. ಅಯ್ಯೋ, ಒಂದು ಒಳಿತಾನ ಇಲ್ಲ, ಏನು ಮಾಡ್ಲಿ ಏನು ಮಾಡ್ಲಿ ಏನು ಮಾಡ್ಲಿ. ಅಯ್ಯಯ್ಯೋ ಭಗವಂತ, ನೀನೇ ಕಾಪಾಡಪ್ಪ. ನಿನ್ನ ಹೆಸ್ರು ಹೇಳ್ಕೊಂಡು ಏನೋ ಅವಳ ಮನೆಯಿಂದ ಓಡ್ ಸುಮ್ಮ ಅನ್ಕೊಂಡು ಹೋದೆ, ನಿನ್ನ ಹೆಸ್ರು ಹೇಳತ್ಕ ನನಗೆ ಕುತ್ತು ಬತ್ತೈತಲ್ಲಪ್ಪ. ಫಸ್ಟ್ ಇಲ್ಲಿಂದ ಓಡೋಣ. ಅಯ್ಯಯ್ಯೋ, ಏನಲ್ಲ ಪಾಪ ನಿನ್ನ ಹೆಂಡ್ರು ಹಿಂಗೆ ಹೊಡೆದ್ಬಿಟ್ಲು ತಲೆ ಮೆಕ್ಕ. ಕಾಪಾಡಲ್ಲ ಕಾಪಾಡಲ್ಲ. ಅಯ್ಯಯ್ಯೋ, ನನ್ನ ತಲೆ ಹೋಯ್ತು ಕಲ. ಅಯ್ಯಯ್ಯೋ ಲೋ ಗಂಗಾಧರ, ನೀನಾರು ಹೇಳಲ್ಲ. ಅಯ್ಯಯ್ಯೋ ತಲೆ ಹೋಯ್ತು ಕಲ. ಅಯ್ಯೋ ಗಂಗಾಧರ ಮಗನೇ, ನಿಮ್ಮವ್ವ ಗಾಯತ್ರಿನ ಉಳಿಸ್ಕಲ, ಗೌಡ್ರ ಹೆಂಡತಿ ಗಾಯತ್ರಿನ ಉಳಿಸ್ಕಲೋ.
ಏಯ್ ಏನಮ್ಮಿ ಏನಮ್ಮಿ, ನಮ್ಮ ಅವ್ವಂಗೆ ಎದಕಮ್ಮಿ ಸುಟ್ಟಿ ಎದಕಮ್ಮಿ ಸುಡಕ್ ಬಂತಿದಿ? ಹಾಂ, ಹೊಡ್ದಿ ನಮ್ಮ ಅವ್ವಂಗೆ ಕಟ್ಟಿಗೆ ತಗೊಂಡು ತಲೆ ಮೇಲೆ ಕಂಗ ಹೊಡಿ ಅದು ಪಟ್ಟಿರ್ರೆ. ನಮ್ಮವ್ವ ಬಿದ್ದ ಹೋದ್ಲಲ್ಲ, ನೀನೊಂದು ಮಾತ್ರ ಸುಮ್ಮನೆ ಬಿಡಲ್ವೇ? ಇವತ್ತು ಕೊಂದಾಗ್ಬಿಡ್ತೀನಿ ನೋಡಿ ನಿನ್ನ. ನಮ್ಮ ಅವ್ವಂಗೆ ಎದಕ್ಕೆ ಕಟ್ಟಿಗೆ ತಗೊಂಡು ಹೊಡ್ದಿ? ಬೇಕು ಬೇಕಂತ ಹೊಡ್ದಿ ಎಲ್ಲ ನೀನು. ನನಗೆ ಗೊತ್ತೈತಮ್ಮಿ, ಗೊತ್ತೈತಿ, ನಮ್ಮವ್ವ ಸತ್ತೋದ್ರ ನೀನು ಈ ಮನೆ ರಾಣಿ ಆಗಿರ್ಬೋದು ಅಂತೇಳಿ ನಮ್ಮವ್ವ ಕಟ್ಟಿಗೆ ತಗೊಂಡು ಹೊಡ್ದಿ ಎಲ್ಲ ನೀನು.
ನಿಮ್ಮ ಅವ್ವಂಗೆ ನಾನೇ ಕಟ್ಕೆ ತಗೊಂಡು ನೋಡಿಲಿ. ಹಾಂ, ನಿಮ್ಮ ಅವ್ವನ್ಗೆ ಐತಲ್ಲ ಅದು ಮೈಯೊಳಗೆ ದೆವ್ವ, ಹಾಂ ಅದಕ್ಕೆ ಕಟ್ಕೆ ತಗೊಂಡು ಹೊಡೆದಿದ್ದ ನಾನು, ನಿಮ್ಮ ಅವ್ವಂಗೆ ಹೊಡೆದಿಲ್ಲ. ಹಾಂ, ಮಾತು ಕಿತ್ತಾಡಿ ಅಂದ್ರೆ ನೋಡು, ಇದು ತೆಗೆದು ಜೀವಂತ ದಾನ ನಿನ್ನ ಸುಟ್ಟು ಬಿಡ್ತೀನಿ. ಸರ್ಕತಗ ಸರ್ಕ ಅಂತ ಹೇಳಿತ್ತು. ಓಹೋ, ನಿಮ್ಮ ಅವ್ವನ ಮೈ ಪಕ್ಕ ದೆವ್ವ ಬಂದೈತೆ ಬುಡ್ಸಕ್ಕಂತ ನಾನು ಬಂದೀನಿ, ನನ್ಗ ನಾಟಕ ಮಾಡ್ತೀಯನ? ಹೋಗಿಂದುಕ ಅಂತ ಹೇಳಿದ್ದಿಲ್ಲ ಅಂದ್ರೆ ನೋಡು, ಪಟ ಪಟ ಪಟ್ನ ಸುಟ್ಬಿಡ್ತೀನಿ. ಇರು ತತ್ತೀನಿ ಬೆಂಕಿಯ ನಿನ್ನ ಮುಂದಕ್ಕೆ.
ಏ ಏ ಏ ಸುಟ್ಕಿಟ್ಬಿಟ್ಟಿ ಆ ಕಡೆ. ಮೊದಲೇ ನೈಲಾನ್ ಬಟ್ಟೆ ಪೂರ್ತಿ ಒಂಥರ ಕಂತ್ಕಳ ಬಟ್ಟೆಗಳು ಮೈ ತುಂಬ ಗಾಯ ಇಳಿದ್ಬಿಡ್ತವೆ. ಹೋಗೆ ಹೋಗೆ, ಜೀವಂತ ದಹನ ಆಗದ ಕರ್ಕಲೆ ಆಗ್ಬಿಡ್ತೀನಿ ಹೋಗೆ. ಮೈ ತುಂಬ ಸುಟ್ಟ ಮೇಲೆ ಏನಿರುತ್ತೆ ಹೋಗೆ ತೆಗೆದ್ಕೊಂಡು ಹೋಗೆ. ಅಯ್ಯೋ, ನಮ್ಮ ಅವ್ವಂಗೆ ಸುಡ್ಬೇಡ್ವೆ. ನಮ್ಮ ಅವ್ವಂಗೆ ಎಂತ ದೆವ್ವ ಹಿಡ್ದಿಲ್ಲ ಏನು ಇಲ್ಲ ಕಣೆ. ನಮ್ಮ ಅವ್ವನ್ಗೆ ಎಂತ ದೆವ್ವ ಹಿಡ್ದಿಲ್ಲ ಏನು ಇಲ್ಲ. ಹೋಗೆ ತೆಗೆ ಹೋಗೆ, ಸುಟ್ಕಿಟ್ಬೇಡ, ಈಗ ಎತ್ಕೊಂಡು ಹೋಗೆ.
ಏ, ನಿಮ್ಮ ಅವ್ವಂಗೆ ದೆವ್ವ ಹಿಡ್ದಿಲ್ಲ? ಈಟೋತ ನಿಮ್ಮ ಅವ್ವನಂಗ ಮಕ್ಕಳಮ್ಮ ಬಂದಾಳ ಮಕ್ಕಳಮ್ಮ ಬಂದಾಳ ಅಂತ ಹುಚ್ಚಿಡ್ದಂಗೆ ಕುಡಿತಿದ್ಲು. ಹಾಂ, ದೇವ್ರ ಹೆಸ್ರು ಹೇಳ್ಕೊಂಡು ದೇವ್ ಬಂದೈತಿ ನಿಮ್ಮ ಅವಂಗ. ಅದಕ್ಕೆ ನಿಮ್ಮ ಅವ್ವನ್ ದೇವ್ ಕಾಲು ಸುಟ್ಬಿಟ್ಟಿನಿ ಅಂದ್ರೆ ನಿಮ್ಮ ಅವಂಗ ಹಿಡ್ದಿರೋ ದೆವ್ವ ಎಲ್ಲ ಹೋಗ್ಬಿಡುತ್ತೆ. ಮಕ್ಕಳಮ್ಮ ಬಂದಾಳ ಮಕ್ಕಳಮ್ಮ. ಹ್ಞೂ, ನಿಮ್ಮ ಅವ್ವ ಮಕ್ಕಳಮ್ಮ ಸರಿಯಾಗಿ ಮಾಡ್ತೀನಿ. ಬಾ ನೀನು ಮುಂದಕ್ಕೆ ಬಾ, ನೀನು ಸುಡ್ಬೇಡ ಅಂತ ಬಾಯ್ಲಿ ಒಂಚೂರು ಬಾ ಮುಂದಕ್ಕೆ. ಮಕ್ಕಳಮ್ಮ ಅಂತೆ ಮಕ್ಕಳಮ್ಮ, ದೇವ್ರ ಹೆಸ್ರು ಹೇಳ್ಕೊಂಡು ದೆವ್ವ ಬಂದೈತಿ ಅಷ್ಟು ಗೊತ್ತಾಕಿಲ್ಲ ನಿನ್ಗ? ಓ, ಮೈ ಮ್ಯಾಗ ಯಾರೋ ದೇವ್ರು ಬಂದರು ನೀನು ಹೋಗು ಅಂತಂತಾರೇನ? ನನ್ನನ್ನು ಹೋಗು ಅಂತೈತಿ ಅಂದ್ರೆ ಇದು ದೆವ್ವನೇ. ಹ್ಞೂ, ಯಾವುದೋ ಹಳೆ ದೇವಸದ್ದು ನಿನ್ನ ಮಾಜಿಲವರ್ ಯಾರೋ ಇರಬೇಕು, ಅದಕ್ಕೆ ದೆವ್ವ ಬಂದೈತಿ. ನಿಮ್ಮ ಅವ್ವಂಗ್ ಸುಟ್ರೆ ಎಲ್ಲ ವಾಪಸ್ ಬರ್ತಿರು.
ಏಯ್ ನಮ್ಮ ಅವಂಗ ನಮ್ಮ ಅವಂಗ ದೇವ್ ಬಂದಿರೋದು ನನ್ಗಲ್ಲ. ಹ್ಞೂ ಸುಟ್ಕೋಗು, ನಮ್ಮ ಅವಂಗ ದೇವ್ ಬಂದಿರೋದು ನನ್ಗಲ್ಲ. ತರ್ಬಿಡ ತರ್ಬಿಡ, ನನ್ನ ಬಟ್ಟೆ ನೇಲನ್ ಬಟ್ಟೆ ನಮ್ಮ ಮುಂದಾರ ಕಾಲು ಸುಡ್ತಾ ನನ್ಗೆ ಬಟ್ಟೆನ ಸುಟ್ಟೋಗುತ್ತಾ. ಹೋಗಿ ನಮ್ಮ ಅವಂಗ ಸುಟ್ಕೋಗು, ನಮ್ಮ ಅವಂಗ ಸುಟ್ಕೋಗು, ನನಗೆ ಸುಡಕ್ಕೆ ಬರ್ಬೇಡ, ಹೋಗು ಹೋಗು. ಹ್ಞೂ ನೀನು ಮೊದಲಾರು ಹಚ್ಕಿದ್ದೀನಿ, ನನಗೆ ಸುಟ್ಕಿಟ್ಬಿಟ್ಟು ನನ್ನ ಮೈ ಕೈಯೆಲ್ಲ ಸುಟ್ಟೋದು. ಹೋಗು ಹೋಗೇ ಹೋಗು. ಹ್ಞೂ ನಮ್ಮ ಅವ್ವ ತಾನೇ ಇಟ್ಟು ದೇವ್ ಬಂದೈತಿ ಅಂತ ಆಡಿದ್ದು, ನಾನು ಆಡೋದೇನ? ನನ್ನ ಹತ್ರ ಯಾಕೆ ಬತ್ತ ಬತ್ತ ಬೆಂಕಿ ತಗೊಂಬತ್ತಿ? ಹೋಗೇ ಹೋಗು. ಹ್ಞೂ ತೊಡಗಾಲಿ, ನಾನೇನು ಸುಟ್ಟ ಸೈಜ್ ಕೊಡ್ಬೇಕು ಅನ್ಕೊಂಡು ಏನ ನಾನು ಜೀವಂತ ದಹನ ಆಗದೇನು, ಮೈ ತುಂಬ ಕರ್ಗಳು ಉಳ್ಕೊಂಡು ಸತ್ತ ಹೋಗ್ಬಿಡ್ತೀನಿ, ಅದು ಊರಿಗೆ ತಡೆಯೋಕ್ಕಾಗದೆ. ಹೋಗೇ ಹೋಗು.
ಅತ್ತಿಯವರ ಅತ್ತಿಯವರ ಮಾಕಳಮ್ಮ ಬಂದಾಳ, ಮಾಕಳಮ್ಮ ಬರ್ರಿ. ನಿನಗೆ ಮಾಕಳಮ್ಮ ಮಾಕಳಮ್ಮ ಎಲ್ಲ ಬರ್ಸ್ತೀನಿ ಬರ್ರಿ. ಹಾಂ ಮಾಕಳಮ್ಮ ಮಾಕಳಮ್ಮ ಬರ್ರಿ. ಅಯ್ಯಯ್ಯೋ ನಿನ್ನೆಂಟ್ರು ಕಾಲು ಸುಡ್ತಾಳೆ, ಹಿಡ್ಕಬಲ ಪಾಪ ಹಿಡ್ಕಬಲ. ಅಯ್ಯಯ್ಯೋ ನನ್ನ ಕಾಲು ಸುಡ್ತೈತೆ ಬಲ, ನಾನು ಸತ್ಕಿತ್ತೋಗ್ಬಿಟ್ಟನ ಬಲ, ನಾನೇನು ಜೀವಂತ ದಹನ ಮಾಡ್ಬೇಕು ಅಂತವಳ ನಿನ್ನೆಂಟ್ರು ಬಲ ಬಲ. ಅಯ್ಯಯ್ಯೋ ಅಯ್ಯೋ ಲೋ ಲೋ ಪಾಪ ಪಾಪ, ನನ್ನ ಕಾಲು ಹೋಯ್ತು ಕಲ, ನನ್ನ ಕಾಲು ಹೋಯ್ತು ಕಲ. ಒಪ್ಪು ಭಗವಂತ ಬಾರೋ. ಅಯ್ಯಯ್ಯೋ ಗಂಗಾಧರ ಗಂಗಾಧರ ಗಂಗಾಧರ. ಅಯ್ಯಯ್ಯೋ ನಂಗೆ ಯಾವ ದೇವನ ಬಂದಿಲ್ಲ, ಯಾವ ದೇವನ ಬಂದಿಲ್ಲ, ಯಾವ ದೇವರು ಬಂದಿಲ್ಲ. ಬಿಟ್ಬಿಡೆ ಬಿಟ್ಬಿಡೆ ಬಿಟ್ಬಿಡೆ, ಇನ್ನೊಂದ್ಕಿತ ದೇವ ಬಂದೈತಿ ಅಂತ ಆಡಕ್ಕಿಲ್ಲ ಬುಡೆ. ಅಯ್ಯಯ್ಯೋ ಭಗವಂತ, ನಾನೇ ತಪ್ಪಾಯ್ತು ತಪ್ಪಾಯ್ತು, ನಾನು ಬೇಕು ಬೇಕಂತ ಮಾಡಿದ್ದು ಬೇಕು ಬೇಕಂತ ಮಾಡಿದ್ದು ಬುಡೆ. ತಲೆ ಮ್ಯಾಕ್ ಬೇರೆ ಹೊಡೆದಿಯೇ, ಎದಳಕ್ಕೂ ಆಗೋಲ್ತು ಬಿಡಕ್ಕೂ ಆಗೋಲ್ತು, ತಲೆ ಬೇರೆ ಸುತ್ತೈತೆ ಬಿಡೆ. ಅಯ್ಯಯ್ಯೋ ನನ್ನ ಕಾಲು ಹೋಯ್ತಲ್ಲಪ್ಪೋ, ಇನ್ನೊಂದ್ಕಿತ ಹಿಂಗೆ ಮಾಡಕ್ಕಿಲ್ಲ ಬುಡೆ. ಯವ್ವ ರೀ ರೀ ಯಾರು ಕಾಪಾಡ್ರಿ, ಅವು ಯಾರು ಇಲ್ಲೇನ ಊರಾಗ ಯವ್ವೋ. ಇಲ್ರಿ ಅತ್ತಿಯವ್ರ, ಸುಮ್ಕಿರಿ, ನಿಮ್ಗೆ ದೇವ್ ಬಂದೈತಿ ದೆವ್ವ. ಹ್ಞೂ ನಿಮ್ಗೆ ದೆವ್ವ ಬಂದಿರೋದು. ಹ್ಞೂ ಮಾಕಳಮ್ಮ ಪಾಕಳಮ್ಮ ಅನ್ಕೊಂಡು ದೆವ್ವ ಬಂದೈತಿ, ಸುಮ್ಕ ಇರ್ರಿ. ಹ್ಞೂ ಸುಡ್ಸ್ಕೊಂಬೇಕು, ಹಿಂಗೆ ಸುಟ್ಟಂಗೆಲ್ಲ ದೆವ್ವ ಬುಟ್ಟಿ ಓಡ್ಬಿಡುತ್ತಾ. ಹ್ಞೂ ಸುಮ್ಕಿರ್ರಿ ಸುಮ್ಕಿರ್ರಿ. ಹ್ಞೂ ಮೈ ಉರಿ ತಡೆಯೋಕ್ಕಾಗಲ್ವಲ್ಲ, ಕಾಲು ಸುಡುತ್ತಲ್ಲ, ಎಲ್ಲಿ ಓಡಾಡಕ್ಕಾಗಕ್ಕಿಲ್ವಲ್ಲ, ಓಡಕ್ಕೂ ಆಗಕ್ಕಿಲ್ವಲ್ಲ, ಅವಾಗ ಬುಟ್ಟೆದ್ದು ಬಿಡುತ್ತಾ. ಸುಮ್ಕಿರ್ರಿ ಸುಮ್ಕಿರ್ರಿ. ಅದೇನಂತಾರಲ್ಲ ಗುರುಗಳ್ಗ ತಿರ್ಮಂತ್ರ ಅಂದ್ರೆ ಇದ ಅನ್ಕಂತೀನಿ. ಹ್ಞೂ ಸುಮ್ಕ ತೆಪ್ಕಿರೋದು ಬಿಟ್ಟು ಈಕಿನ ಮನೆ ಬಿಟ್ಟು ಓಡಿಸ್ಬೇಕು ಅನ್ಕೊಂಡು ದೇವ್ ಬಂದೈತಿ ದೇವ್ರು ಬಂದೈತಿ ಅನ್ಕ ನಾಟಕ ಮಾಡಿದೆ. ಮಾಕಳಮ್ಮ ಬಂದಾಳ ಅಂತೇಳಿ ಮಾಕಳಮ್ಮ ಸುಟ್ಟೊಳಗಿಂತ ಒಳ್ಳೆ ರಾಕ್ಷಸ ಸುಟ್ಟೊಳಂಗೆ ಸುಡ್ತಾಳಲ್ಲಪ್ಪ. ಹೋದ ವಂಶದಾಗ ಯಾವ್ದೋ ಎಣ ಬೇಸೊಳಿದ್ಲು ಅನ್ಸುತ್ತೆ, ಮನುಷ್ಯರು ಅನ್ನೋದು ಕಾಣ್ದಂಗೆ ಸುಡ್ತಾಳಲ್ಲಪ್ಪ ಯವ್ವ. ನನ್ನೇನು ಜೀವಂತ ದಹನ ಮಾಡ್ಬೇಕು ಅನ್ಕೊಂಡಳ, ಹೆಂಗ ನನ್ನ ಕಾಲು ಬೇರೆ ಎತ್ತಕ್ಕೆ ಹೋಗೋಲ್ತು, ತಲೆ ಬೇರೆ ಸುತ್ತೈತಿ. ಬಿಡೆ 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 ತೊಡಗಲಿ, ಅಯ್ಯೋ ಬಿಡೆ ಬಿಡೆ ಬಿಡೆ, ನನ್ನ ದೆವ್ವ ಎಲ್ಲ ಬಿಟ್ಟೋಗ್ಬಿಡ್ತು ಬಿಡೆ. ಯಾವ ದೇವನೂ ಇಲ್ಲ, ಯಾವ ದೇವ್ರು ಇಲ್ಲ ಬಿಡೆ. ಅಯ್ಯೋ ಭಗವಂತ ರೀ ರೀ ಎಲ್ಲಿದ್ದೀರಿ? ಅಯ್ಯೋ ಅಯ್ಯೋ ವಿಧಿಯಪ್ಪ ಬಾರಪ್ಪ ಗೌಡ, ನಿನ್ನ ಹೆಂಡ್ರು ಗಾಯತ್ರಿ ಕಾಲು ಹೋಯ್ತು ಕಣ ಬಾರೋ. ಅಯ್ಯಯ್ಯೋ ಇಲ್ರಿ ಅತ್ತೆಯವ್ರ, ಬುಟ್ಟೋಗಿದ್ರೆ ದೆವ್ವ ಹೋಯ್ತೀನಿ ಅಂತ ಅಂತಿದ್ದಿಲ್ಲ. ಹ್ಞೂ ನಿನ್ಗೆ ಬುಟ್ಟಿಲ್ರಿ ಅತ್ತೆ. ಹ್ಞೂ ನಿನ್ನ ಕಾಲು ಚುರುಗಾಡ್ತೈತಿ ಅಂದ್ರೆ ನಿಂಗೆ ಬುಟ್ಟಿಲ್ಲ ದೆವ್ವ. ಬುಟ್ಟೋದ್ರೆ ನೀವು ಪ್ರಜ್ಞೆ ತಪ್ಪು ಮಲ್ಕೊಂಬಿಡ್ತೀರಿ, ನಿಮಗೆ ಬುಟ್ಟಿಲ್ಲ ಅದಕ್ಕೆ ಹಿಂಗೆ ಆಡ್ತೈತಿ. ಹಾಂ ಬಿಡ್ತಾ ಇರ್ರಿ ಬಿಡ್ತಾ ಇರ್ರಿ, ನೋವು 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 ಇರ್ತಾ ಇರುತ್ತಾ ಇರ್ರಿ. ಹಾಂ ಏನು ಯೋಚನೆ ಮಾಡ್ಬೇಡ್ರಿ ರೀ. ಹಾಂ ಕಾಲು ಚುರ್ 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 ಚುರ್ನೆ ಸುಡ್ತೈತಿ, ಅದು ಹೆಂಗಪ್ಪ ಇರೋದು? ಅಳ್ದಂಗೆ ಅದು ಹೆಂಗಪ್ಪ ಇರೋದು? ಇಷ್ಟು ಮಟ್ಟಕ್ಕೆ ಜೋರಾಗಿ ಬಗ ಬಗ್ನೆ ಸುಡ್ತಾವಳೆ ಯವ್ವೋ. ಅಯ್ಯಪ್ಪ ಸೀರ್ಗಿರ ಒತ್ಕೊಳ್ಳೋದು ಬುಡೆ, ನನ್ನ ಕಾಲು ಹೋಯ್ತು ಬಿಡೆ ಯವ್ವ. ಇವತ್ತು ಬೆಂಕಿಲಿ ನನ್ನ ಕಾಲು ಜೀವಂತ ದಹನ ಆಗ್ಬಿಡ್ತಲ್ಲಪ್ಪೋ. ಅಯ್ಯಯ್ಯೋ ಭಗವಂತ.
ಲೇ ಲೇ ಬುಡೆ, ನಮ್ಮ ಅವ್ವ ಕಡೆ ಬಿಡೆ ಬಿಡೆ, ನಮ್ಮ ಅವ್ವ ಕಡೆ ಅವಳು, ನಮ್ಮ ಅವ್ವನ್ ಬಿಡೆ. ಯವ್ವ ತಾಯಿ, ನನ್ನ ಬಟ್ಟೆ ನೇಲ ಇದ್ರ ಬಟ್ಟೆ ಪಾಲಿಸ್ಟಾರ್ ಬಟ್ಟೆ ಎಲ್ಲಿ ಕಂತ್ಕೊಂಬಿಟ್ರ ಪೂರ್ತಿ ಬಟ್ಟೆ ಎತ್ಕೊಂಬಿಡ್ತ ಅಂತ ಬಂದು ನಮ್ಮ ಅವ್ವನ್ ಬಿಡೆ. ಲೇ ತಪ್ಪಾಯ್ತು ಬಿಡೆ, ಇನ್ನೊಂಕಿತ ಯಾವ ದೇವ್ರು ಬರಕಿಲ್ಲ ಬಿಡೆ. ನಮ್ಮ ಅವ್ವನ್ ಮೈ ಮ್ಯಾಗ ಕಣ್ಣು ಕಣ್ಣು ಬರುತ್ತೆ ಬಿಡೆ. ಯವ್ವ ನೀನ್ ಇಂಥ ದೇವ್ರನ್ನ ಕಂಡ್ರು ಬಿಡಕ್ಕಿಲ್ಲ, ಹಿಂಗ್ ಮಾಡ್ತೀಯ ಅಂತ ಗೊತ್ತಾಯ್ತಿದ್ದಿಲ್ಲ ಬಿಡೆ.
ಆಯ್ ವೀಕ್ಷಕರೇ, ನಾವು ಅವಾಗಲೇ ಹಂಗ, ಇವಾಗ ಕೇಳ್ಬೇಕಾ? ಹಾಂ, ನನ್ನ ಹತ್ರನೇ ಇವ್ರ ಗಾಂಚಲಿ ಎಲ್ಲ ಮಾಡಕ್ಕೆ ಬರ್ತಾರ. ಇವ್ರು ಹೆಂಗ ಏನು ಎತ್ತ ಅಂತ ಗೊತ್ತಿಲ್ಲ. ಈ ಅಮ್ಮನ ಕಾಲು ಬೆಂದೋಗ್ಬೇಕು, ಕರಿ ಕರಿ ಇದ್ಲಾಗಬೇಕು, ಅಲ್ಲಿವರೆಗೂ ಸುಡ್ತೀನಿ ಇಗಳು ಕಾಲ್ನ. ಹ್ಞೂ, ಇನ್ನೊಂದ್ಕಿತ ಹೋಗ್ಬಾರ್ದು. ಹಾಂ, ಯಾರಿಗೂ ದೇವ್ರು ಬಂದೈತಿ ದೇವ್ ಬಂದೈತಿ ಅಂತೇಳಿ. ನನ್ಗೆ ಗುರುಗಳ್ಗ ನಮ್ಮ ನಾವು ಈಗಿನ ಕಾಲದವ್ರು, ಹ್ಞೂ, ಎಂತೆಂಥ ದೆವ್ವಗಳು ನೋಡಿಲ್ಲ, ಎಂತೆಂಥ ಮನುಷ್ಯರುಗಳ ಜೊತೆ ಜಗಳ ಮಾಡಿಲ್ಲ. ಈಗಿನ ಕಾಲದಲ್ಲಿ ಮನುಷ್ಯರ ಜೊತೆ ಆಡೋದು ದೆವ್ವಗಳ ಜೊತೆ ಆಡ್ದಂಗೆ ಐತಿ ಅಂತವ್ರನ್ನ ನೋಡಿವಂತೆ. ಇನ್ನು ಇವರೆಲ್ಲ ಯಾವ ಲೆಕ್ಕ? ಹಾಂ, ದೆವ್ವ ಹಿಡ್ದೈತೆ ಅನ್ಕೊಂಬತ್ತಾಳ, ದೇವ್ರು ಬಂದೈತಿ ಅನ್ಕೊಂಡು ಅದು ದೇವ್ರ ಹೆಸರಲ್ಲಿ ನಾಟಕ ಮಾಡ್ತಾಳೆ ಅದು ನಾಟಕಗಳನ್ನ. ಅದಕ್ಕೆ ಸದಾರಮ್ಮೆಗೆ ಸದಾರಮ್ಮೆ ಆಟ ಕಲ್ಸಿವಿನಿ, ಇನ್ನೊಂದ್ಕಿತ ಕಾಲು ಎತ್ತಬಾರ್ದಾಕಿ. ಹಾಂ, ದೆವ್ವ ಹಿಡ್ದು ದೆವ್ವ ದೇವ್ರು ಬಂದೈತಿ ದೆವ್ವ ದೇವ್ರು ಅಂದ್ಕೊಂಡು ದೆವ್ವ ಬಂದೈತಿ ಅನ್ಕೊಂಡು ನಾಟಕ ಮಾಡಬಾರ್ದು. ದೇವ್ರು ಬಂದ್ರು ಸುಧಾ ಬರುವ ಹೇಳ್ಬಾರ್ದವಳು, ಆ ಥರ ಮಾಡೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.